Ma'am, good morning.
Hello, very good morning.
ಏನು ತಿರ್ಗಾ ರೀಸ್ಟಾಕ್ ಆಯ್ತಾ cord set?
Yes, we are back with beautiful co-ord set. So price ಅಷ್ಟೇ ತುಂಬಾ ಶಾಕಿಂಗ್ ಪ್ರೈಸ್ ಅಲ್ಲೇ ಕೊಡ್ತಾ ಇರುವಂತದ್ದು. Just at seven seventy nine rupees free shipping ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
Okay
ಇದೆಲ್ಲ completely pure cotton, Jaipur cotton.
okay okay pure cotton.
ಮುಟ್ ನೋಡಿ ಎಷ್ಟು ಸಾಫ್ಟ್ ಇದೆ ಕಾಟನ್ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಕಾಟನ್. ಸೊ ಹಾಗೆ ಇದೆಲ್ಲ ಬಂದು ಕ್ಲೋಸ್ ನೆಕ್ ಇದೆ.
Okay
ಫಸ್ಟ್ ಪ್ಯಾಟರ್ನ್ ಏನಿದೆ ಕ್ಲೋಸ್ ನೆಕ್ ಇದೆ.
okay
side ಅಲ್ಲಿ ಈ ರೀತಿ ಒಂದು ಲೇಸ್ ಅನ್ನ ಅಟ್ಯಾಚ್ ಮಾಡಿದ್ದಾರೆ.
ಚೆನ್ನಾಗಿದೆ.
ಸಣ್ಣ ಸಣ್ಣದಾಗಿ ಬಟನ್ಸ್ ಅನ್ನ ಇಟ್ಟಿದ್ದಾರೆ.
ಬಟನ್ಸ್.
ನೀವು ಕಾಲೇಜ್ಗೆ ಹೋಗೋರಿದ್ದೀರಾ ಅಥವಾ ನೀವು ಆಫೀಸ್ಗೆ ಹೋಗೋರಿದ್ದೀರಾ, ವರ್ಕ್ ಫ್ರಮ್ ಹೋಮ್ ಮಾಡಬೇಕು, ಮನೇಲಿ ಆರಾಮ್ಸೆ ವೇರ್ ಮಾಡಬೇಕು ಅನ್ನೋರಿಗೆ ಈ ಎಸ್ಪೆಷಲಿ ಕೋಟ್ ಸೆಟ್ ಏನಿದೆ ಇದು ತುಂಬಾ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ,
ನೋಡ್ಲಿಕ್ಕೂ ಅಷ್ಟೇ ಸಕ್ಕತ್ತಾಗಿ ಕಾಣುತ್ತೆ. ಕ್ಯಾಟ್ಲಾಗ್ ಅಲ್ಲಿ
ಸಕ್ಕತ್ತಾಗಿದೆ ಎಲ್ಲ.
ಇಷ್ಟು ಇದೆ ಆಯ್ತಾ. ಟೋಟಲ್ ಟೆನ್ ಪೀಸ್ ಇದೆ. ನಾನು ನೋಡ್ಬಿಟ್ಟು ಅದೇ ಹೇಳ್ತಿದ್ದೆ, ಹತ್ತು ಹಾಕೋಬೇಕಾ ನಾನು ಅಂತ ಕೇಳ್ತಾ ಇದ್ದೆ.
ಓಕೆ, ಚೆನ್ನಾಗಿದೆ.
<laughs> ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ.
ಓಕೆ,
ನೆಕ್ ಪ್ಯಾಟರ್ನ್ ಆಗಿರ್ಬೋದು, ಯಾವುದು ರಿಪೀಟೆಡ್ ಇಲ್ಲ. ನೋಡ್ತಿದ್ದೀರಾ? ಸೊ ಎಲ್ಲ ಡಿಫ್ರೆಂಟು
ಸಕ್ಕತ್ತಾಗಿದೆ ಎಲ್ಲ. ಓಕೆ, ಚೆನ್ನಾಗಿದೆ ಎಲ್ಲ ಕಲರ್ಸ್ ಕಾಂಬಿನೇಷನ್ ಎಲ್ಲನೂ ಚೆನ್ನಾಗಿದೆ.
ಅಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ. ಪ್ರೈಸು ಅಷ್ಟೇ ಚೆನ್ನಾಗಿದೆ. ಸೊ ಆರಾಮ್ಸೆ ನೀವು ಪರ್ಚೇಸ್ ಮಾಡ್ಬೋದು, ವೇರ್ ಮಾಡ್ಬೋದು.
ಓಕೆ,
ಮನೆ ಹತ್ರ ಹಾಕೊಳ್ಳಿಕ್ಕೆ, ಹೊರಗಡೆ ಹೋಗಿ ಬರಕ್ಕೆ ಹಾಕೊಳ್ಳಿಕ್ಕೂ ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ.
Price at seven seventy nine free shipping. This is the first dress.
Okay okay okay, ಸಕ್ಕತ್ತಾಗಿದೆ ಇದಂತೂ.
ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲ, ಸೊ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅವ್ರು ಕೋಟ್ ಸೆಟ್ ವೇರ್ ಮಾಡಿರ್ಲಿಲ್ಲ. ಈ ಟಾಪ್ ಏನಿದೆ ಹಿಂಗೆ ಫ್ರಿಲ್ ತರ ಬಂದು ಯುದ್ಧ ಮಾಡ್ಬೇಕಾದ್ರೆ ಮಹಾರಾಜರು ಯೂಸ್ ಮಾಡ್ತೀರಾ ಆ ತರ ಪ್ಯಾಟರ್ನ್.
ಓಕೆ,
ಸೈನಿಕರು, ಹಾ ಎಸ್ ಕರೆಕ್ಟ್, ಸೈನಿಕರು. ಸೊ ಆ ತರ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
So this is the second dress.
V neck,
ಹಾಗೆ ನೆಕ್ ನೋಡಿ, ಲೇಸ್ ಅಟ್ಯಾಚ್ ಮಾಡಿದ್ದಾರೆ.
ನೆಕ್ ಪಾರ್ಟ್ ಚೆನ್ನಾಗಿದೆ.
ಎಷ್ಟು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಕಾಟನ್ ಇದೆ ಅಂದ್ರೆ ಫುಲ್ ತೆಳುಗೆ ಸ್ಮೂತ್ ಆಗಿದೆ, ಬೆಣ್ಣೆ ತರ ಇದೆ.
ಓಕೆ ಓಕೆ ಓಕೆ,
ಪ್ಯಾಂಟು ತಿಕ್ಕ ಕೊಟ್ಟಿದ್ದಾರೆ, ನಿಮ್ಗೆ ಕಾಲ್ ಕಾಣುತ್ತೆ ಅನ್ನೋ ಗೋಜಿಲ್ಲ. ಟಾಪ್ ಮಾತ್ರ ಸಕ್ಕತ್ತಾಗಿದೆ, ಹೈ ಕ್ಲಾಸ್ ಆಗಿದೆ.
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ನೆಕ್ಸ್ಟ್ ನೋಡಿ, ಬಾಟಲ್ ಗ್ರೀನ್, ಹಾಗೆ ಪ್ಯಾಂಟ್ ಒಂಥರ ಡಿಫ್ರೆಂಟ್ ಆಗಿ ಬಂದಿದೆ, ಚೆನ್ನಾಗಿದೆ.
ಗ್ರೀನ್ ಕಲರ್, white and
ಆಮೇಲೆ ಹಾಟ್ ಸೆಟ್ಗೆ ಕಾಲರ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ದೊಡ್ಡದಾಗಿ.
ಓಕೆ, ಚೆನ್ನಾಗಿದೆ. ಎಲ್ಲ ಸಪ್ ಬೇರೆ ಬೇರೆ ಡಿಸೈನ್ಸ್.
ಹಳೇ ಕಾಲದಲ್ಲಿ ಪಿಕ್ಚರ್ ಹೀರೋಗಳ ಕಾಲರ್ ಕೊಡ್ತಿದ್ರಲ್ಲ ಆ ತರ ಕೊಟ್ಟಿದ್ದಾರೆ, ಬಟ್ ಚೆನ್ನಾಗಿದೆ, ಸಿಂಪಲ್ ಅಂಡ್ ಯುನೀಕ್ ಆಗಿದೆ.
ಓಕೆ, ಚೆನ್ನಾಗಿದೆ.
ನಾನು ವೇರ್ ಮಾಡಿರೋ ಸೈಜ್ ಬಂದು ಡಬಲ್ ಎಕ್ಸೆಲ್.
ಓಕೆ
ಸೊ ಆಯ್ತಾ. ಸೊ ನೀವು ನನ್ನಷ್ಟು ದಪ್ಪ ಇದ್ದೀರಾ, ಹೈಟು ಫೈವ್ ಪಾಯಿಂಟ್ ತ್ರೀ ಇದ್ದೀನಿ, ನನ್ನಷ್ಟೇ ದಪ್ಪ ಇದ್ದೀರಾ ಅಂದ್ರೆ ಡಬಲ್ ಎಕ್ಸೆಲ್ಗೆ ಹೋಗ್ಬೋದು. ನನಗಿನ್ನ ಒಂಚೂರು ದೊಡ್ಡ ಇದ್ದೀರಾ ಅಂದ್ರೆ ಸೇಫರ್ ಸೈಡ್ಗೆ ನೀವು ದೊಡ್ಡ ತಗೋಬೋದು. ಪ್ಯಾಂಟ್ ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ, ಆರಾಮ್ಸೆ ಎತ್ಬೋದು.
ಓಕೆ ಓಕೆ
ಗಾಡಿ ಮೇಲೆ ಹತ್ಬೇಕಾದ್ರೂ ಕೂಡ ಕಾಲಿಂಗ್ ಹಾಕಿ ಹಿಂಗೆ ಎತ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ಓಕೆ, ಈ ಸ್ಲೀವ್ಸ್ ಅಂದರೂ ಸಕ್ಕತ್ತಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ಅಲ್ಲ ಮೆಟ್ಲು ಕೊಟ್ಟಿದ್ದಾರೆ ಹತ್ಲಿ ಅಂತ.
ಚೆನ್ನಾಗಿದೆ.
ಚಿಕ್ಕ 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 ಅಂತ ಮೆಟ್ಟು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ? ಹಾಗೆ ಇದಕ್ಕೂ ಅಷ್ಟೇ ಲೇಸ್ ಅಟ್ಯಾಚ್ ಮಾಡಿದ್ದಾರೆ.
ಓಕೆ.
ಹಿಂದೆ ಒಂದು ಟೈಸಲ್ ಕೊಟ್ಟಿದ್ದಾರೆ ಟೈ ಮಾಡ್ಕೊಳ್ಳಿಕ್ಕೆ.
ಟೈಯಿಂಗ್. ಓಕೆ, ಟೈಯಿಂಗ್ ಮಾಡ್ಕೊಬೋದು.
ಈ ರೀತಿ ನೀವು ಟೈ ಮಾಡ್ಕೋಬೋದು. ಸ್ವಲ್ಪ ಟೈಟ್ ಬೇಕಾದರೂ ಟೈಟ್ ಮಾಡ್ಕೋಬೋದು, ಲೂಸ್ ಬೇಕಾದರೂ ಲೂಸಾಗಿ ಇಟ್ಕೋಬೋದು.
ಲೂಸ್. ಚೆನ್ನಾಗಿದೆ ಒಟ್ಟಿನಲ್ಲಿ.
ಪ್ಯೂರ್ ಕಾಟನ್ ಮೆಟೀರಿಯಲ್. ನಾನು ವೇರ್ ಮಾಡಿರೋ ಸೈಜ್ ಬಂದು ಡಬಲ್ ಎಕ್ಸೆಲ್.
ಡಬಲ್ ಎಕ್ಸೆಲ್ ಸಕ್ಕತ್ತಾಗಿದೆ ಮೇಡಮ್, ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಸೊ ಮೇನ್ ಈ ಕಾಲರ್ ಏನಿದೆ, collar highlight of the dress ಅಂತ ಹೇಳ್ಬೋದು.
ಎಲ್ಲನೂ ಚೆನ್ನಾಗಿದೆ. ಕಾಲರು ಕೈ ಹತ್ರ.
ಬೇರೆ ಪ್ಯಾಟರ್ನ್
ಮಲ್ಟಿ ಕಲರ್.
ನೀವು ಡೈಲಿ ಬೇಸಿಸ್ಗಾದ್ರೂ ಯೂಸ್ ಮಾಡ್ಕೊಳ್ಳಿ, ಆಸ್ ಎ ನೈಟ್ ಡ್ರೆಸ್ ಅಥವಾ ಮನೇಲಿ ಹಾಕೊಳ್ಳಿಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣ್ತದೆ.
ಚೆನ್ನಾಗಿ ಕಾಣ್ತಾ ಇದೆ.
ಸೊ ಹಾಗೆ ವಿತ್ ಪಾಕೆಟ್ ಇರುತ್ತೆ.
ಇದು ಚೆನ್ನಾಗಿದೆ. ಓಕೆ, ಸಕ್ಕದಾಗಿ ಕಾಣಿಸ್ತಾ ಇದೆ ಮೇಡಮ್.
ಅಲ್ಲ, ಇದಕ್ಕೆ ಟೇಸಲ್ ಕೊಟ್ಟಿಲ್ಲ ನೋಡಿ.
ಬ್ಲೂ ಕಲರ್, ಓಕೆ, ಚೆನ್ನಾಗಿದೆ.
ಸೊ ಪ್ಯಾಂಟು ಸೇಮ್ ಬರುತ್ತೆ.
ಓಕೆ.
ಫಸ್ಟ್ ವೇರ್ ಮಾಡಿದ್ನಲ್ಲ ಅದೇ ತರ ಪ್ಯಾಂಟ್ ಬರುತ್ತೆ.
ಓಕೆ.
ನೆಕ್ಕು ಅಷ್ಟೇ ಚೆನ್ನಾಗಿದೆ, ಲೇಸ್ ಕೊಟ್ಟಿದ್ದಾರೆ, ಲೇಸ್ ಅಟ್ಯಾಚ್ಡ್ ಇದೆ. ಸೊ ನಾನು ಹೇಳ್ದಂಗೆ ಪ್ರೀಮಿಯಂ ಕ್ವಾಲಿಟಿ, ತೆಳು ಬರುತ್ತೆ ಈ ಕಾಟನ್.
ಓಕೆ. ಓಕೆ.
ಆಯ್ತಾ? ಸೊ ಇದು ಒಂದಿದೆ ಪ್ಯಾಟರ್ನ್,
ಸಕ್ಕದಾಗಿದೆ. ಚೆನ್ನಾಗಿದೆ, black colour.
Rare combination. So ಸ್ನೇಹಿತರೆ, ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ, ಚಿಕ್ಕದ್ ಮಾತ್ರ ತಗೊಳಕ್ ಹೋಗ್ಬೇಡಿ, ಆಯ್ತಾ? ಲೋಕಲ್ ಬ್ರ್ಯಾಂಡಲ್ಲಿ ಯಾವ ಸೈಜ್ ತಗೊಳ್ತೀರೋ ಅದೇ ಸೈಜ್ ತೆಗೆದುಕೊಳ್ಳಿ. ಬಟ್ ಪ್ಯಾಂಟ್ ಮಾತ್ರ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಎಕ್ಸ್ಟ್ರಾ ಥ್ರೆಡ್ ಕೂಡ ಕೊಟ್ಟಿರ್ತಾರೆ. ಹಾಗೆ ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ಪ್ರತಿ ಪ್ಯಾಂಟಲ್ಲೂ ಕೂಡ ಮಿಯಾಮಿ ಅಟ್ಯಾಚ್ಡ್ ಇದೆ.
ಓಕೆ.
ನೋಡಿ, ಅದಿದ್ರೆ ನಿಮಗೆ ಪ್ಯಾಂಟ್ ಹರಿದೋಗುತ್ತೆ ಅನ್ನೋ ಭಯ ಇಲ್ಲ.
ಅದಿದ್ದರೆ ಬೆಸ್ಟ್.
ಗಾಡಿ ಮೇಲೆ ಹತ್ ಕುತ್ಕೋಬೇಕಾದ್ರೆ ಹಿಂಗೆ ಕಾಲು ಎತ್ತಿದ್ರೆ ಪರ್ರ ಅಂತ ಔಟ್ ಆಗುತ್ತೆ, ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗೋದಿಲ್ಲ ಇದರಲ್ಲಿ.
ಓಕೆ.
ಆಯ್ತಾ? ನೋಡಿ, ಟೂ ಎಕ್ಸ್ ಎಲ್ಗೆ ಎಷ್ಟು ದೊಡ್ಡ ಪ್ಯಾಂಟ್ ಕೊಟ್ಟಿದ್ದಾರೆ.
ಓಕೆ ಓಕೆ ಇದು ಸಕ್ಕತ್ತಾಗಿದೆ.
Last but not the least, beautiful ಆಗಿರುವಂತಹ ಒಂಥರ ಮಸ್ಟರ್ಡ್ ಎಲ್ಲೋ ಅಂತ ಹೇಳ್ಬೋದು. ಚೆನ್ನಾಗಿದೆ. ಸೊ ಸೂಪರ್ ಆಗಿದೆ. ಸ್ವಲ್ಪ ಹಿಪ್ ಜಾಸ್ತಿ ಇದೆ ಅನ್ನೋರು ತಗೊಳಕ್ ಹೋಗ್ಬೇಡಿ.
ಚೆನ್ನಾಗಿದೆ. ಓಕೆ.
ಡೊನಾಲ್ಡ್ ಡಕ್ ಕಂಡಂಗೆ ಕಾಣುತ್ತೆ, ಟು ಬಿ ಆನೆಸ್ಟ್.
ಓಕೆ.
ಇಲ್ಲ, ನಾನು ನಾರ್ಮಲ್ ಆಗಿದ್ದೀನಿ ಅಂದರೆ ತಗೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಬಟ್ ಮನೆ ಹತ್ರ ಹಾಕೊಳ್ಳೋಕೆ ಬೆಸ್ಟ್ ಅಂತ ಹೇಳ್ಬೋದು, ಅದಂತೂ ಗ್ಯಾರಂಟಿ.
ಓಕೆ.
ಸ್ಲೀವ್ಸು ಅಷ್ಟೇ
ಚೆನ್ನಾಗಿದೆ.
ನೆಕ್ಸ್ಟ್ ಲೆವೆಲ್ಗಿದೆ. ಕಾಟನ್ ಮಾತ್ರ ತುಂಬ ಚೆನ್ನಾಗಿದೆ. ಜೈಪುರ್ ಕಾಟನ್ ಆಗಿರೋದ್ರಿಂದ ಚೆನ್ನಾಗಿದೆ, ಕಾಂಫಿ ಆಗಿದೆ.
ಓಕೆ.
So price rate seven seventy nine rupees.
Size?
Size ಬಂದು M L X L double X L three X L available ಇದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಇರೋದಿಲ್ಲ.
Price rate seven seventy nine rupees, free shipping ಇರುತ್ತೆ.
free shipping ಇರುತ್ತೆ.
ಸೊ ಬೇಗ ಬೇಗ ಪರ್ಚೇಸ್ ಮಾಡಿ. Thank you.
Thank you.